ಚೌಡಿ ಪ್ರಭಾವದಿಂದ ರಕ್ಷಣೆ, ಯಂತ್ರಗಳು ಮತ್ತು ತಂತ್ರ ಶಕ್ತಿ. Bangalore ನಗರದ ಪ್ರಸಿದ್ಧ ಉದ್ಯಮಿ ರಾಜೀವ್ ತನ್ನ ಪರಿಶ್ರಮದಿಂದ ದೊಡ್ಡ ವ್ಯವಹಾರ ನಿರ್ಮಿಸಿದ್ದ. ಆದರೆ ಒಂದು ದಿನ ಅವನ ಜೀವನ ಸಂಪೂರ್ಣ ಬದಲಾಯಿತು. ವ್ಯವಹಾರದಲ್ಲಿ ಅಕಸ್ಮಾತ್ ನಷ್ಟ, ಆರೋಗ್ಯ ಹಾನಿ, ಮನೆಯಲ್ಲಿನ ಜಗಳಗಳು ಮತ್ತು ಅಶಾಂತಿ. ಚಿಂತೆಗೂಡಿದ ರಾಜೀವ್ ನನ್ನನ್ನು ಭೇಟಿಯಾಗಲು ಬಂದನು. ರಕ್ಷಾ, ನನ್ನ ಜೀವನ ನಾಶವಾಗುತ್ತಿದೆ. ನನ್ನ ಮೇಲೆ ದುಷ್ಟ ಶಕ್ತಿ ಬಿದ್ದಂತೆ ತೋರುತ್ತಿದೆ. ನಾನು ಹೇಗೆ ಬದುಕುಳಿಯಬಹುದು? ಅವನು ಭಯದಿಂದ ಕೇಳಿದನು. ಅವನ ಮುಖವನ್ನು ನೋಡಿ ನಾನು ತಿಳಿದುಕೊಂಡೆನು. ರಾಜೀವ್, ಇದು ಸಾಮಾನ್ಯ ಸಮಸ್ಯೆ ಅಲ್ಲ, ನಿಮಗೆ ಚೌಡಿ ಪ್ರ ಹಾರಿಸಲಾಗಿದೆ. ಇದು ಅತ್ಯಂತ ಶಕ್ತಿಶಾಲಿ ಮತ್ತು ದುಷ್ಟ ತಂತ್ರ ಪ್ರ ಇದು ಸಂಪತ್ತು, ಆರೋಗ್ಯ ಮತ್ತು ಕುಟುಂಬ ಜೀವನಕ್ಕೆ ಹಾನಿ ಮಾಡಬಹುದು. ನಾನು ಅವನಿಗೆ ರಕ್ಷಣೆ ಮತ್ತು ಶಕ್ತಿ ಮರಳಿ ಪಡೆಯಲು ಮಾರ್ಗ ತೋರಿಸಿದೆ. ಮನೆಯಲ್ಲಿಟ್ಟು ರಕ್ಷಣೆ ನೀಡಲು ನೀಡಿದ ಯಂತ್ರ. ಒಂದು. ಶ್ರೀಲಕ್ಷ್ಮಿ ಸಿದ್ಧಿ ಯಂತ್ರ, ಸಂಪತ್ತು, ವ್ಯಾಪಾರ ಬೆಳವಣಿಗೆ ಮತ್ತು ಯಶಸ್ಸಿಗೆ. ಎರಡು. ಡಿಜಿಟಲ್ ಬುದ್ಧ ಯಂತ್ರ, ನಕಾರಾತ್ಮಕ ಶಕ್ತಿಗಳನ್ನು ತಡೆಯಲು, ಮನೆಯಲ್ಲಿ ಶಾಂತಿ ಕಾಯ್ದುಕೊಳ್ಳಲು. ಮೂರು. ಕುಬೇರ ಯಂತ್ರ, ಹಣ ಮತ್ತು ಸಂಪತ್ತಿನ ರಕ್ಷಣೆ. ನಾಲ್ಕು. ವಾಸ್ತು ಶುದ್ಧಿ ಯಂತ್ರ, ಮನೆಯನ್ನು ಶುದ್ಧೀಕರಿಸಿ ಧನಾತ್ಮಕ ಶಕ್ತಿ ಹರಡುವುದು. ಚೌಡಿ ನಾಶಮಾಡುವ ಶಕ್ತಿಶಾಲಿ ತಂತ್ರ. ಕಾಲ ಭೈರವ ಶಕ್ತಿ ಪ್ರಯೋಗ, ಕಾಲ ಭೈರವನನ್ನು ಆಮಂತ್ರಿಸಿ ಎಲ್ಲ ದುಷ್ಟ ಶಕ್ತಿಗಳನ್ನು ನಾಶಮಾಡುವ ಪ್ರಬಲ ರಕ್ಷಾತ್ಮಕ ಕ್ರಮ. ನವಗ್ರಹ ಚತುರ್ದಶ ಪ್ರಯೋಗ, ಗ್ರಹ ಶಕ್ತಿಗಳನ್ನು ಸಮತೋಲನಗೊಳಿಸಿ ಪ್ರವಾದ ದುಷ್ಟ ಪರಿಣಾಮಗಳನ್ನು ಶಮನಗೊಳಿಸುವುದು. ಮಹಾಮೃತ್ಯುಂಜಯ ಹೋಮ ಮತ್ತು ಚೌಡಿ ನಿವಾರಣ ಮಂತ್ರ, ಓಂ ತ್ರ್ಯಂಬಕಂ ಯಜಾಮಹೆ ಎಂಬ ಮಂತ್ರ ಪಠಣೆ, ಅಗ್ನಿಹೋಮದಲ್ಲಿ ಚೌಡಿ ಪ್ರವಾಹವನ್ನು ನಾಶ ಮಾಡುವ ಕ್ರಮ. ಕಾಳಿಯಂತ್ರ ಆರಾಧನೆ ಮತ್ತು ರಕ್ಷಾ ಮಂತ್ರಗಳು, ಕಾಳಿ ದೇವಿಯ ತೀವ್ರ ಶಕ್ತಿಯನ್ನು ಆಮಂತ್ರಿಸಿ ಪ್ರವಾಹವನ್ನು ನಾಶಮಾಡಿ ಮನೆಯನ್ನು ದೈವಿಕ ರಕ್ಷಣೆ ಪಡೆಯುವುದು. ರಾಜೀವ್ ಪಾಲಿಸಿದ ದಿನನಿತ್ಯದ ಕ್ರಮಗಳು. ಪ್ರತಿದಿನ ದುರ್ಗಾ ಕವಚ ಪಠಣ. ಮಂಗಳವಾರ ಮತ್ತು ಶುಕ್ರವಾರ ಕಾಳಿ ದೇವಿಯ ಆರಾಧನೆ. ಮನೆಯಲ್ಲಿ ರಕ್ತಚಂದನ ದೀಪ ಹಚ್ಚುವುದು. ಕಾಲ ಭೈರವನಿಗೆ ನೈವೇದ್ಯ ಅರ್ಪಣೆ. ನನ್ನ ತಯಾರಿಸಿದ ರಕ್ಷಣಾ ತಿಲಕ ಧರಿಸುವುದು. ಯಂತ್ರಗಳ ಮುಂದೆ ಧ್ಯಾನ ಮಾಡುತ್ತಾ ಎಲ್ಲಾ ನಕಾರಾತ್ಮಕ ಶಕ್ತಿಗಳನ್ನು ನೀಗಿಸುವ ದೃಶ್ಯೀಕರಣ. ಈ ಯಂತ್ರಗಳ ಶಕ್ತಿ, ತಂತ್ರ ಪ್ರಯೋಗ ಮತ್ತು ಭಕ್ತಿಯೊಂದಿಗೆ ನಿಧಾನವಾಗಿ ಅವನ ವ್ಯಾಪಾರ ಪುನರುಜ್ಜೀವನಕ್ಕಿಳಿತು. ಆರೋಗ್ಯ ಸುಧಾರಿಸಿತು. ಮನೆಯಲ್ಲಿ ಶಾಂತಿ ಮತ್ತು ಒರತೆ ಮರಳಿತು. ರಾಜೀವ್ ಅಂತಿಮವಾಗಿ ಅರ್ಥಮಾಡಿಕೊಂಡನು. ಅತ್ಯಂತ ಶಕ್ತಿಶಾಲಿ ಚೌಡಿ ಪ್ರ ಆವು ದೈವಯಂತ್ರಗಳು ಶಕ್ತಿಶಾಲಿ ತಂತ್ರ ಪ್ರಯೋಗ ಮತ್ತು ನಿಸ್ಸೀಮ ಭಕ್ತಿಯ ಮುಂದೆ ನಿಲ್ಲಲು ಸಾಧ್ಯವಿಲ್ಲ. ನಾನು ನನ್ನ ಜೀವನ, ಸಂಪತ್ತು ಮತ್ತು.